ಮೊಟ್ಟ ಮೊದಲಿಗೆ ನಾವು ಮಾದಿಗ ಡೋಹರ ಕಕ್ಕಯ್ಯ ಸಮಾಜ ಹಾಗೂ ಸಂಬಂಧಿಸಿದ ಜಾತಿಗಳು ನಿವೃತ್ತ ನ್ಯಾಯಮೂರ್ತಿಗಳಾದ ಸನ್ಮಾನ್ಯ ಶ್ರೀ ನಾಗಮೋಹನ್ ದಾಸ್ ಅವರ ವರದಿಯನ್ನ ಸ್ವಾಗತಿಸುತ್ತೇವೆ ಎಂದು ಅಖಿಲ ಕರ್ನಾಟಕ ಡೋಹರ ಕಕ್ಕಯ್ಯ ಸಮಾಜ ಪರಿಶಿಷ್ಟ ಜಾತಿ ಸಂಘದ ರಾಜ್ಯಾಧ್ಯಕ್ಷ ಸಂತೋಷ್ ಸವಣೂರ್ ಹೇಳಿದರು. ಧಾರವಾಡ ಪ್ರವಾಸಿ ಮಂದಿರದಲ್ಲಿ ಮಾತನಾಡಿದ ಅವರು, ಆಗಸ್ಟ್ 1ಕ್ಕೆ ಸುಪ್ರೀಂ ಕೋರ್ಟ್ ತೀರ್ಪು ಬಂದು ಒಂದು ವರ್ಷ ಆದರೂ ಕೂಡ ಕರ್ನಾಟಕ ಸರ್ಕಾರ ಒಳ ಮೀಸಲಾತಿ ಜಾರಿಯಲ್ಲಿ ವಿಫಲವಾಗಿರುವ ಹಿನ್ನೆಲೆ ರಾಜ್ಯದ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಜನ ಆಕ್ರೋಶ ಪ್ರತಿಭಟನೆಗಳು ದೊಡ್ಡ ಮಟ್ಟದಲ್ಲಿ ನಡೆದಿದ್ದವು. ಈ ಪ್ರತಿಭಟನೆಯಿಂದ ಕರ್ನಾಟಕ ಸರ್ಕಾರ ಎದ್ದು ಕುಂತಿದೆ. ಆದರೆ ನಡೆಗೆ ಶುರು ಮಾಡಿಲ್ಲ. ಕೆಲವರು ಸರ್ಕಾರವನ್ನ ಹಿಂದಕ್ಕೆ ಎಳೆಯುತ್ತಿದ್ದಾರೆ. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ವರದಿಯನ್ನ ಕರ್ನಾಟಕ ಸರ್ಕಾರ ಸ್ವೀಕರಿಸಿದೆ. ಆದರೆ ವರದಿಯ ಶಿಫಾರಸನ್ನ ಜಾರಿ ಮಾಡಲು ಮುಂದಾಗಿಲ್ಲ. ಸರ್ಕಾರದ ಈ ನಡೆ ಸರ್ಕಾರ ವಿಳಂಬ ನೀತಿ ಮುಂದುವರೆಸಿರುವುದನ್ನು ತೋರಿಸುತ್ತದೆ. ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಅಹಿಂದ ನಾಯಕರೆಂದು ಸಾಬೀತುಪಡಿಸಲು ಇದೊಂದು ಸುವರ್ಣ ಅವಕಾಶ ಇತ್ತು. ಕಾಲೆಳೆಯುವುದರಿಂದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಹೊರಬಂದು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಶಿಫಾರಸಿನ ಅನ್ವಯ ಒಳ ಮೀಸಲಾತಿ ಜಾರಿ ಮಾಡುವ ತೀರ್ಮಾನವನ್ನ ಘೋಷಿಸಬೇಕಿತ್ತು. ಆದರೆ ಈ ನಿರೀಕ್ಷೆ ಹುಸಿಯಾಗಿದೆ. ನ್ಯಾಯಮೂರ್ತಿ ಸದಾಶಿವ ಆಯೋಗ, ಮಾಧುಸ್ವಾಮಿ ಆಯೋಗ, ಈಗ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಆಯೋಗ, ಎಲ್ಲ ಮೂರು ಆಯೋಗಗಳು ಕರ್ನಾಟಕದಲ್ಲಿ ಮಾದಿಗ, ಡೋಹರ ಕಕ್ಕಯ್ಯ ಮತ್ತು ಅದರ ಉಪಜಾತಿಗಳೇ ಪರಿಶಿಷ್ಟ ಜಾತಿಗಳಲ್ಲಿ ಅತ್ಯಂತ ದೊಡ್ಡ ಸಮೂಹ ಎಂದು ಸ್ಪಷ್ಟವಾಗಿ ಹೇಳಿವೆ. ಎಲ್ಲಾ ಆಯೋಗಗಳು ಮಾದಿಗ, ಡೋಹರ ಕಕ್ಕಯ್ಯ ಉಪಜಾತಿಗಳ ಗುಂಪಿಗೆ 6%ರಷ್ಟು ಮೀಸಲಾತಿಯನ್ನ ನಿಗದಿಪಡಿಸಿವೆ. ಹೀಗಾಗಿ ಸಿದ್ದರಾಮಯ್ಯ ಸರ್ಕಾರ ಮಾದಿಗ, ಡೋಹರ ಕಕ್ಕಯ್ಯ ಹಾಗೂ ಸಂಬಂಧಿಸಿದ ಜಾತಿಗಳ ಪಾಲಿನ 6%ರಷ್ಟು ಮೀಸಲಾತಿಯನ್ನ ಪ್ರತಿಕ್ರಿಯಿಸಿ ಘೋಷಿಸಲಿ, ಉಳಿದ ಹಂಚಿಕೆಯನ್ನ ನಿಧಾನವಾಗಿ ಮಾಡಲಿ ಎಂಬುದು ನಮ್ಮ ಸ್ಪಷ್ಟ ಆಗ್ರಹವಾಗಿದೆ. ಕರ್ನಾಟಕ ಸರ್ಕಾರ ಮಾದಿಗ, ಡೋಹರ ಕಕ್ಕಯ್ಯ ಮತ್ತು ಸಂಬಂಧಿಸಿದ ಜಾತಿಗಳಿಗೆ ಪ್ರತ್ಯೇಕ 6%ರ ಮೀಸಲಾತಿಯನ್ನ ವಿಧಾನಸಭಾ ಅಧಿವೇಶನದ ಮೊದಲ ದಿನವೇ ಘೋಷಿಸಬೇಕು. ಇಲ್ಲವಾದರೆ ಮತ್ತೆ ಮಾದಿಗ, ಡೋಹರ ಕಕ್ಕಯ್ಯ ಹಾಗೂ ಸಂಬಂಧಿಸಿದ ಜಾತಿಗಳು ಬೀದಿಗೆ ಇಳಿದು ಉಗ್ರ ಹೋರಾಟಕ್ಕೆ ಕೈ ಹಾಕಬೇಕಾಗುತ್ತದೆ ಎಂದು ಈ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡುತ್ತಿದ್ದೇವೆ ಎಂದರು. ಇನ್ನು ಈ ಪತ್ರಿಕಾಗೋಷ್ಠಿಯಲ್ಲಿ ರಾಜ್ಯ ಉಪಾಧ್ಯಕ್ಷರಾದ ಗುರು ಪೋಳ್, ರಾಜ್ಯ ಮಹಿಳಾ ಅಧ್ಯಕ್ಷರು ಸಾರಿಕಾ ಎಸ್ ಸವಣೂರ್, ಲಕ್ಷ್ಮಣ್ ಪೋಳ್ ಇದ್ದರು.
ಇವತ್ತು ಧಾರವಾಡದ ಸರ್ಕ್ಯೂಟ್ ಹೌಸ್ನಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಯಿತು. ಇದರ ಉದ್ದೇಶ ಏನಂದರೆ, ಕಳೆದ 30 ವರ್ಷದಿಂದ ಒಳ ಮೀಸಲಾತಿಗಾಗಿ ನಾವು ಹೋರಾಟ ಮಾಡ್ಕೊಂಡು ಬಂದಿದ್ದೇವೆ. ಈ ಹೋರಾಟದ ಪ್ರಯುಕ್ತ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಆಗಸ್ಟ್ 1, 2024ರಂದು ಒಂದು ಆದೇಶ ನೀಡಿತು. ಅದೇನೆಂದರೆ, ಒಳ ಮೀಸಲಾತಿ ಜಾರಿ ಮಾಡಲಿಕ್ಕೆ ಆಯಾ ರಾಜ್ಯಕ್ಕೆ ಅಧಿಕಾರ ನೀಡೇವೆ ಅಂತೇಳಿ ಒಂದು ಆದೇಶ ಮಾಡಿದರು. ಅದಾದ ನಂತರ 8 ತಿಂಗಳು ಈ ಕಾಂಗ್ರೆಸ್ ಸರ್ಕಾರ ಅದರ ಬಗ್ಗೆ ಚಕಾರ ಎತ್ತಲಿಲ್ಲ, ಏನೂ ಮಾಡಲಿಲ್ಲ. ತದನಂತರ ನಿವೃತ್ತ ನ್ಯಾಯಮೂರ್ತಿಗಳಾದ ನಾಗಮೋಹನ್ ದಾಸ್ ಸಾಹೇಬರ ಒಂದು ಕಮಿಟಿ ಮಾಡಿ ನೇಮಿಸಿದರು. ಆ ಕಮಿಟಿ ಸತತ 2-3 ತಿಂಗಳ ಸರ್ವೆ ಮಾಡಿ, ಎಲ್ಲ ಇಲಾಖೆಯಿಂದ ದಾಖಲೆಗಳನ್ನು ತರಿಸಿ ಮತ್ತು ಮನೆ ಮನೆಗೆ ಸರ್ವೆ ಮಾಡಿ ಯಾರ್ದು ಜನಸಂಖ್ಯೆ ಎಷ್ಟಿದೆ ಮತ್ತು ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಈ ಎಲ್ಲ ಕ್ಷೇತ್ರದಲ್ಲಿ ಯಾರು ಹೆಚ್ಚಿನ ಪಾಲು ಎಷ್ಟು ಪಾಲು ಯಾರ್ಯಾರು ತೊಗೊಂಡ್ರು ಅಂಥೇಳಿ ಸ್ವವಿಸ್ತಾರವಾಗಿ ಆಗಸ್ಟ್ 4, 2025ರಂದು ಅವರು ಸರ್ಕಾರಕ್ಕೆ ವರದಿ ಒಪ್ಪಿಸಿದರು. ಅದೇ ರೀತಿ ಆಗಸ್ಟ್ 7, 2025ರಂದು ಕರ್ನಾಟಕ ಸರ್ಕಾರ ಅದನ್ನು ಕ್ಯಾಬಿನೆಟ್ನಲ್ಲಿ ಅಕ್ಸೆಪ್ಟ್ ಮಾಡಿದರು. ಆದರೆ ಅಕ್ಸೆಪ್ಟ್ ಮಾಡಿದರು ಮತ್ತು ಇನ್ನೂವರೆಗೆ ಅದನ್ನು ಜಾರಿ ಮಾಡಲಿಕ್ಕೆ ಅವರು ಮೀನಾಮೇಷ ಎಣಿಸಿದ್ದಾರೆ ಕಾಂಗ್ರೆಸ್ ಸರ್ಕಾರ. ಆದ್ದರಿಂದ ನಮ್ಮ ಮನವಿ ಮಾದಿಗ, ಡೋಹರ್ ಕಕ್ಕಯ್ಯ, ಸಮಗಾರ ಹಾಗೂ ಮಚ್ಗಾರ ಈ ನಾಲ್ಕು ಸಮಾಜದ ಒಂದು ವಿನಂತಿ ಅಂದರೆ, ಈ ಕಳೆದ ಮೂರು ರಿಪೋರ್ಟು, ಒಂದನೇ ರಿಪೋರ್ಟ್ ಅಂದರೆ ನ್ಯಾಯಮೂರ್ತಿ AJ Sadashiv, justice ಇದು BJP ಸರ್ಕಾರದ JC Madhuswamy report ಮತ್ತು ಕಾಂತರಾಜ್ ವರದಿ. ಅದೇ ರೀತಿ ಈಗ ಹೊಸದಾಗಿ ಮತ್ತೊಂದು ಸರ್ವೆ ಆಯಿತು, ಅದು ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಸಾಹೇಬ್ರದು. ಈ ನಾಲ್ಕು ವರದಿನಲ್ಲೂ ಸಹ ನಮಗೆ ಮಾದಿಗ, ಡೋಹರ ಮತ್ತು ಸಮಗಾರ, ಮಚ್ಗಾರ ಈ ನಾಲ್ಕು ಸಂಬಂಧ ಮತ್ತು ಸಂಬಂಧಿತ ಜಾತಿಗಳಿಗೆ 6% ನೀಡಬೇಕಂತೇಳಿ ಆ ನಾಲ್ಕು ರಿಪೋರ್ಟಲ್ಲಿ ಅದೇ ವರದಿ ಇದೆ. ಆದ್ದರಿಂದ ನಾವು ಈ ಸರ್ಕಾರಕ್ಕೆ ಆಗ್ರಹ ಮಾಡ್ತೀವಿ, ಬರುವಂಥ ಅಧಿವೇಶನದಲ್ಲಿ ಅಧಿವೇಶನದ ಮೊದಲನೇ ದಿನವೇ ಅದನ್ನು ಜಾರಿ ಮಾಡಬೇಕು. ಜರ್ಕರ್ ತಾವು ಜಾರಿ ಮಾಡದೆ ಇದೇ ರೀತಿ ನೀವು ಮುಂದುವರ್ಸಿದ್ರೆ, ಟೈಮ್ ಕಾಲಹರಣ ಮಾಡಿದರೆ ಬರುವಂಥ ದಿನಗಳಲ್ಲಿ ನಾವು ಸರ್ಕಾರಕ್ಕೆ ಅಸಹಕಾರ ಚಳವಳಿ ಮಾಡ್ತೀವಿ ಮತ್ತು ಬೀದಿ ಬೀದಿಯಲ್ಲಿ ಇಳಿದು ನಾವು ಹೋರಾಟ ಮಾಡ್ತೀವಿ. ಇವತ್ತಿನ ಈ ನನ್ನ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಶ್ರೀ ಗುರಪ್ಪ ಜಯಪ್ಪ ಪೋಳವರು ನನ್ನ ಜೊತೆ ಇದ್ದಾರೆ. ಅದೇ ರೀತಿ ರಾಜ್ಯ ಮಹಿಳಾ ಅಧ್ಯಕ್ಷರಾದ ಶ್ರೀಮತಿ ಸಾರಿಕಾ ಸವಣೂರವರು ನಮ್ಮ ಜೊತೆ ಇದ್ದಾರೆ. ಅದೇ ರೀತಿ ನಮ್ಮ ಸಂಘದ ಹಿರಿಯ ಸಲಹೆಗಾರರು ಡಾಕ್ಟರ್ ಲಕ್ಷ್ಮಣ್ ಜಾಯಪ್ಪ ಪೋಳ್ ಅವರು ಸಹ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನನ್ನ ಜೊತೆ ಭಾಗವಹಿಸಿದ್ದಾರೆ.